Welcome back to our channel. Tawa fish ಫ್ರೈನ ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ಇವತ್ತು ನಾನು ಫಸ್ಟ್ ಟೈಮು ಫಿಶನ್ನು ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ನನ್ನ ಮಗ ಮೂರು ದಿನದಿಂದ ಫಿಶ್ಶು ಫಿಶ್ ತಗೊಂಬರೋಣ ಫಿಶ್ ತಗೊಂಬರೋಣ ಅಂತ ಹೇಳಿ ಕೇಳ್ತಾ ಇದ್ದ. ಹಾಗಾಗಿ ಅವನು ತಿಂತಾ ಇರಲಿಲ್ಲ. ಒಂದು ನಮ್ಮ ಸಿಸ್ಟರ್ ಮನೇಲಿ ಹೋಗಿ ಒಂದು ಟೂ ಟೈಮ್ಸ್ನ ತಿಂದು ಬಂದಾದಮೇಲೆ ಇವಾಗ ಫಿಶ್ ಮಾಡೋಣ ಫಿಶ್ ಮಾಡೋಣ ಅಂತ ಹೇಳಿ ಕೇಳ್ತಾ ಇರೋದ್ರಿಂದ ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿ ತಗೊಂಬಂದು ಟ್ರೈ ಮಾಡ್ತಾಯಿದ್ದೀನಿ. ನಾನು ತಂದಿದ್ದ ಫಿಶ್ ಇವತ್ತು ತಾರಾ ಅಂತ ಹೇಳಿ, ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಮುಳ್ಳು ಕಡಿಮೆ ಇರುತ್ತೆ ಅಂತ ಹೇಳಿ ಹೇಳಿದ್ರು.
ಎರಡು ತಗೊಂಡಿದ್ದಿ ತಾನೇ?
ಹಾಗಾಗಿ ಅದನ್ನು ತಗೊಂಬಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಎರಡು ಸಲ ಅದನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡೆ. ಫಿಶ್ಶು ಫ್ರೈನ ಮಾಡೋದಕ್ಕೆ ಏನೇನು ಬೇಕು ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ಫಸ್ಟು ಫಿಶನ್ನು ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ, ಒಂದೆರಡು ಸ್ಪೂನು ಧನಿಯಾ ಪೌಡ್ರು, ಎರಡು ಸ್ಪೂನು ಚಿಲ್ಲಿ ಪೌಡರು, ಗರಂ ಮಸಾಲ ಸ್ವಲ್ಪ, ಫಿಶ್ಶು ಫ್ರೈ ಪೌಡ್ರು ಸ್ವಲ್ಪ, ಅದೇ ರೀತಿ ಕಾಳುಮೆಣಸು ಪೌಡ್ರು ಸ್ವಲ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ, ನಿಂಬೆಹಣ್ಣು ಹಾಕಿ ಫುಲ್ಲು ಹಿಂಡ್ಕೊಂಡು ಅದನ್ನು ಫುಲ್ಲೂ ಕೂಡ ಇವಾಗ ಕಲಿಸ್ಕೊಬೇಕು. ಹಾಗೆ ಕಲಿಸ್ಕೊಬೇಕಾದ್ರೆ ಒಂದೆರಡು ಸ್ಪೂನು ಎಣ್ಣೆ ಕೂಡ ಹಾಕೊಬೇಕು. ಗಟ್ಟಿಯಾಗಿರುತ್ತೆ ಮಸಾಲ. ಗಟ್ಟಿಯಾದರೆ ಫಿಶ್ಗೆ ಹಚ್ಚೋದಕ್ಕೆ ಆಗಲ್ಲ. ಸ್ವಲ್ಪ ಅದಕ್ಕೆ ವಾಟ್ರನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ವಾಟ್ರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ರೀತಿ ಗ್ರೇವಿ ಆಗುತ್ತೆ. ಅದನ್ನು ಫುಲ್ಲೂ ಕೂಡ ಫಿಶ್ಗೆ ತೊಳೆದಿಟ್ಕೊಂಡಿರೋ ಫಿಶ್ಗೆ ಕ್ಲೀನಾಗಿ ಹಚ್ಚಬೇಕು, ಎರಡು ಸೈಡು ಸುತ್ತಲೂ. ಎಲ್ಲ ಫಿಶ್ಗೂ ಕೂಡ ಈ ರೀತಿ ಹಚ್ಕೊಂಡು ಸುತ್ತಲೂ ಅದಾದಮೇಲೆ ಒಂದು ಅರ್ಧ ಗಂಟೆ ಅದು ಇದೇ ರೀತಿ ಬಿಡಬೇಕು. ಅರ್ಧ ಗಂಟೆ ಬಿಟ್ಟಾದಮೇಲೆ ಸ್ವಲ್ಪ ಎಲ್ಲನೂ ಕೂಡ ಖಾರ ಎಲ್ಲನೂ ಕೂಡ ಫಿಶ್ಗೆ ಇಳ್ಕೊಂಡಿರುತ್ತೆ. ಅದಾದಮೇಲೆ ತವಾಗೆ ಸ್ವಲ್ಪ ಎಣ್ಣೆ ಹಾಕಿ ಕಾಯೋಕ್ಕೆ ಇಡಬೇಕು. ಎಣ್ಣೆ ಕಾಯ್ದಾದಮೇಲೆ ಫಿಶನ್ನು ಒಂದೊಂದೇ ಒಂದ್ರ ಪಕ್ಕ ಒಂದು ಈ ರೀತಿ ಇಡ್ತಾ ಬರಬೇಕು.
ಇಟ್ಟಾದಮೇಲೆ ಸ್ವಲ್ಪ ಅದನ್ನು ಒಂದು ಪ್ಲೇಟಿಂದ ಈ ರೀತಿ ಕವರ್ ಮಾಡಿದ್ರೆ ಹಬೆಯಲ್ಲಿ ಚೆನ್ನಾಗಿ ಬೇಯ್ತದೆ. ಒಂದರಿಂದ ಎರಡು ನಿಮಿಷ ಹತ್ತಿದಾಗೇನೆ ಆ ಪ್ಲೇಟನ್ನು ತೆಗ್ದು ಫಿಶ್ನ ತಿರುವಾಕಬೇಕು. ಅಂದರೆ ಮೇಲ್ಗಡೆ ಇರೋದನ್ನ ಕೆಳಗಡೆ ಮಾಡಿದ್ರೆ ಕೆಳಗಡೆ ಮೇಲ್ಗಡೆ ಇರೋದು ಕೂಡ ಕೆಳಗಡೆ ಮಾಡಿದಾಗ ಚೆನ್ನಾಗಿ ಬೇಯ್ತದೆ. ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಟ್ಟರೆ ತವಾ fish fry ರೆಡಿಯಾಗುತ್ತೆ ತಿನ್ನೋದಕ್ಕೆ.